ತಾವು ಇಷ್ಟು ಮಂದಿ ಯುವಕರು ನೋಡಿ ನನಗೆ ಬಹಳ ಸಂತೋಷ. ನನಗ ಬರ್ಲಾಕ್ ವೇಳೆ ಇರ್ಲಿಲ್ಲ. ಇವತ್ತು ಖರೆ ಅಂದ್ರಿ ಹನುಮಾಲ ಕಾರ್ಯಕ್ರಮ ಇದ್ರಾಗಿತ್ತು, ಎಲ್ಲಿ ಚಿಕ್ಕೋಡ್ಯಾಗ, ಆಮ್ಯಾಗ ಒಂದು ಅಥಣ್ಯಾಗ ಐತಿ. ಆ ಚಿಕ್ಕೋಡಿ ಅಂದಕ್ ನಾ ಹ್ಞೂ ಅಂದಿದ್ದೆ. ಇವ್ರೊಂದ್ ನಾಲ್ಕಾರು ಮಂದಿ ಬಂದ್ರು ಮೊನ್ನೆ. ಎಲ್ಲಿ ಬಂದ್ರು? ದಿವ್ಸಾಗ ಬಂದವ್ರ. ಇಲ್ರಿ, ಆ ಚಿಕ್ಕೋಡಿದ್ ಬಿಟ್ರೆ ನಡಿತೈತಿ, ನಮ್ಮೂರಿಗೆ ಬರ್ಬೇಕ್ರಿ ಅಂದ್ರು. ಮತ್ ನಾ ಬಂದು ಚಂದಾಗ ನಿಮಗ ನೀರ್ ಹಚ್ಚಲಾರ್ದ ತೊಳೆಯವಪ್ಪ ನಡಿತೈತೆ ನಂದೆ. ಅರಣ ಅಜಾರ ಏನಿಲ್ರಿ, ನಮ್ಗೇನ್ ಅದೇನಿಲ್ಲ, ನಾವ್ ಅದಕ್ಕಂತ ಕರ್ಯಾಕ್ ಹತ್ತೀವಿ ಅಂದ್ರು. ಅಂದ ಕೂಡ್ಲೆ ಆಯ್ತಪ್ಪ, ಅದನ್ನ ರದ್ದು ಮಾಡಿ ಇಲ್ಲಿಗೆ ಬಂದೆ. ನಿಮ್ಮನ್ನ ನೋಡಿ ಬಹಳ ಸಂತೋಷ ಆತ್. ನಾವು ಈ ಸಣ್ಣ ಸಣ್ಣ ಹುಡುಗರಿಂದ ಹಿಡ್ಕೊಂಡು ಈಗಿಂದ ಸಂಸ್ಕಾರ ಈ ಹುಡುಗರಿಗೆ. ನಿಮ್ ಕೂಡ ನೀವು ಬರಾಗ ಒಬ್ಬೊಬ್ಬರನ್ನ ಹುಡುಗರನ್ನ ಕರ್ಕೊಂಡ್ ಬಂದ್ರಿ ಅಂದ್ರ ಆ ಹುಡುಗರಿಗೆ ಮುಂದೆ ಏನು ಹೇಳಕ ಹತ್ತೋದಿಲ್ಲ, ನಿಮ್ಗಿಂತ ಮುಂದೆ ಹೋಗ್ತಾರ ಅವ್ರು. ಎಲ್ಲ ಯುವಕರು ನೋಡಿ ರಾಷ್ಟ್ರದ ಯುವ ಶಕ್ತಿ ಹಿಂಗ್ ಒಂದ್ ವೇಳೆ ತಯಾರಾಯ್ತು ಅಂತಂದ್ರ ಅವ್ಯಾವ ಮಗ ವಕ್ರಗಣ್ಣಿನಿಂದ ನೋಡವ ನಮ್ಮ ಧರ್ಮದ ಕಡೆ, ನಮ್ಮ ಸಂಸ್ಕೃತಿಯ ಕಡೆ ವಕ್ರಗಣ್ಣ ಹಾಯಿಸುವಂತ ಸಾಮರ್ಥ್ಯ ಯಾರಿಗ್ ಬಂದಿತ್ತೇನೋ? ಇಲ್ಲ. ಈ ದೇಶದ ಶಕ್ತಿ ಬೆಳಿಬೇಕು, ಬುದ್ಧಿಶಕ್ತಿ ಬೆಳಿಬೇಕು, ಶ್ರಮಶಕ್ತಿ ಬೆಳಿಬೇಕು, ಈ ದೇಶದ ಅಭಿವೃದ್ಧಿ ಆಗ್ಬೇಕು. ಭಾರತ ವಿಶ್ವಗುರು ಆಗ್ಬೇಕಾಗಿತ್ತು ಅಂದ್ರೆ ಇದು ಮೊಟ್ಟ ಮೊದಲು ಆಗ್ಬೇಕು.